ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮನಿ ಅಫರ್ಮೇಷನ್ ಅಂತ ನೀವು ಕೇಳಿರ್ತೀರ. ಸೊ ಇನ್ ಕೇಸ್ ಕೇಳಿಲ್ಲ ಅಂತಂದರೆ ನನ್ನ ಪ್ರಕಾರ ಏನು ಮನಿ ಅಫರ್ಮೇಷನ್ ಅಂತ ಅನ್ನೋದನ್ನ ಹೇಳ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಎಲ್ಲರೂ ಏನಂತಾರೆ, ಮನಿ ಅಫರ್ಮೇಷನ್ ಅಂತ ಅಂದರೆ ನಮ್ಮ ಹತ್ರ ಇದೆ, ಇಲ್ಲದೇ ಇರೋದನ್ನ ಇದೆ ಅಂತ ಅಂದ್ಕೊಳ್ಳೋದೇ ಅಫರ್ಮೇಷನ್ ಅಂತ ಅಂತಾರೆ. ಸೊ ಎಸ್, ನನ್ನ ಪ್ರಕಾರನೂ ಎಸ್ ಹೌದು, ಇಲ್ಲದೇ ಇರೋದನ್ನ ಇದೆ ಅಂತ ಅಂದ್ಕೊಳ್ಳೋದೇ ಅಫರ್ಮೇಷನ್ ಅಂತ ಅಂದ್ಕೋಬೇಕು. ಬಟ್ ನನ್ನ ಪ್ರಕಾರ ಮನಿ ಅಷ್ಟೇ ಅಲ್ಲ, ಲೈಫಲ್ಲಿ ಪ್ರತಿಯೊಂದೂ ಇವಾಗ ಸಂತೋಷ ಇಲ್ಲ ಅಂತ ಅಂದ್ಕೊಳ್ಳೋಕ್ಕಿಂತ ಇದೆ ಅಂತ ಅಂದ್ಕೊಂಡು ಬದುಕೋದು ವಾಸಿ. ನಮ್ಮ ಹತ್ರ ಆ ವಸ್ತು ಇಲ್ಲ ಅಂತ ಅಂದ್ಕೊಳ್ಳೋ ಬದಲು ನೀವು ಹೇಳ್ಬೋದು, ಅದು ನಮಗೆ ಫೀಲಿಂಗ್ಸ್ ಬರಲ್ಲ ಆ ಥರ ಇಲ್ಲ ಅಂತ ಅಂದರೆ ಅಂತ. ಸೊ ನಾವೆಲ್ಲದಕ್ಕೂ ಕೂಡ ಮೆಂಟಲಿ ಪ್ರಿಪೇರ್ ಆಯಿತು ಅಂತ ಅಂದರೆ ಫಿಸಿಕಲಿ ಹೌದು ಇದೆ ಮಾಡಬಹುದು ಅಂತ ಅಂದ್ಕೋಬೋದು. ಸೊ ಹೇಗೆ ಫಾರ್ ಎಕ್ಸಾಂಪಲ್ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ಅಂತ ಅಂದರೆ, ಯಾರೇ ಆದರೂ ಅಷ್ಟೇ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ, ಓಕೆನಾ? ಫಸ್ಟ್ ಫಸ್ಟೇ ಸ್ಟಾರ್ಟ್ ಸ್ಟಾರ್ಟಿಂಗೇ ಬರೋದಿಲ್ಲ. ಸೊ ಅವ್ರು ಏನು ಮಾಡ್ತಾರೆ, ಎಲ್ಲರೂ ಒಂದು ಕಡೆ ನೋಡ್ಕೊಂಡು ಕಲ್ತ್ಕೋತೀವಿ, ಹೇಳ್ಕೊಡ್ ಹೇಳ್ಕೊಡೋದನ್ನ ಕಲ್ತ್ಕೋತೀವಿ ಅಂತ ಅಂತಾರೆ. ಸೊ ಆ ಹೇಳ್ಕೊಡೋದನ್ನ ನಾವು ಕಲಿಯೋಕ್ಕೂ ಕೂಡ ನಮಗೆ ಮನಸ್ಸಲ್ಲಿ ಇರಬೇಕಲ್ವ, ನಾವು ಅಡುಗೆ ಮಾಡಬೇಕು, ಕಲ್ತ್ಕೋಬೇಕು ಅಂತ. ಸೊ ನನ್ನ ಪ್ರಕಾರ ಇದು ಅಫರ್ಮೇಷನ್. ನಾವು ಅಂದ್ಕೊಂಡು ಮಾಡ್ತೀವಲ್ಲ ಆ ಕೆಲಸವನ್ನು ನನ್ನ ಪ್ರಕಾರ ನಾನು ಅಫರ್ಮೇಷನ್ ಅಂತ ಅಂತೀನಿ. ಓಕೆ, ದುಡ್ಡು ಇಲ್ಲ ಅಂತ ಅನ್ನೋ ಬದಲು ದುಡ್ಡು ಮಾಡ್ತೀನಿ ಅಂತ ಅಂದ್ಕೊಳ್ಳೋದಿದೆಯಲ್ಲ, ಅದು ಅಫರ್ಮೇಷನ್ ನನ್ನ ಪ್ರಕಾರ. ನನ್ನ ಕೈಲಿ ಏನು ಆಗಲ್ಲ, ನಾನು ಓದಿಲ್ಲ, ಅರ್ಧಂಬರ್ಧ ಓದಿದ್ದೀನಿ, ಮುಂದೆ ಓದ್ತೀನಿ ಅಂತ ಅಂತಾರಲ್ಲ, so that is called affirmation ನನ್ನ ಪ್ರಕಾರ. ಸೊ ಜಗತ್ತು ಹೇಗೆ ಹೋಗ್ತಿದೆ ಹಾಗೇ ಹೋಗಬೇಕು ಅನ್ನೋ ಹಾಗಿದ್ದರೆ ಇಲ್ಲದೆ ಇರೋದನ್ನ ಇದೆ ಅಂದ್ಕೊಂಡು ಹೋಗಬೇಕು. ನಮ್ಮ ಪ್ರಕಾರ ನಮ್ಮ ಹತ್ರ ಏನು ಇಲ್ಲ ಅದು ಇದೆ ಅಂತ ನಾವು ಅನ್ಕೋತೀವಲ್ಲ, ಅದು ನನ್ನ ಪ್ರಕಾರ ಒಂದು ಅಫರ್ಮೇಷನ್ ಅಂತ ಅಂತೀವಿ. ಸೊ ಮನಿ ಅಫರ್ಮೇಷನ್ನ ನಾವು ಹೇಗೆ ತಗೋಬೇಕು ಅಂತ ಅಂದರೆ, ಇಲ್ಲದೆ ಇರೋದನ್ನ ಇದೆ ಅಂತ ಅಂದ್ಕೊಳ್ಳೋದು ಹೇಗೆ ಅಂತ ಅಂದ್ಕೊಂಡ್ರೆ, ಇಲ್ಲದೆ ಇರೋದನ್ನ ಇದೆ ಅಂದ್ಕೊಳ್ಳೋ ಬದಲು ಇಲ್ಲದೆ ಇರೋದನ್ನ ನಾನು ಮಾಡ್ತೀನಿ ಅಂತ ಇರುತ್ತಲ್ಲ, ಸೊ ಇದನ್ನು ಅಫರ್ಮೇಷನ್ ಅಂತ ಅಂತೀವಿ. ಸೊ ಲೈಫಲ್ಲಿ ನಮಗೆ ಸೇವ್ ಮಾಡೋದಕ್ಕೆ ಅಮೌಂಟನ್ನು ಆಗೋದೇ ಇಲ್ಲ ಅಂತ ಅನ್ನೋ ಬದಲು ಇವತ್ತಲ್ಲ ನಾಳೆ ನಾನು ಸೇವ್ ಮಾಡೇ ಮಾಡ್ತೀನಿ, ಯಾಕಾಗಲ್ಲ, ನಮಗಿನ್ನ ಕೆಳಗಡೆ ಇರೋರನ್ನ ನೋಡಿ ನಾವು ಮುಂದೆ ಹೋಗಬೇಕು. ಸೊ ಯಾವುದೇ ಕಾರಣಕ್ಕೂ ನಮ್ಮಿಂದ ಈಕ್ವಲ್ ಇರೋದು ಅಥವಾ ನಮ್ಮ ಮೇಲಿರೋರನ್ನ ನೋಡಿ ನೀವು ಯಾವುದೇ ಕಾರಣಕ್ಕೂ ನಮ್ಮ ಲೈಫಲ್ಲಿ ಲೆಸನ್ನ ಕಲಿಯೋದಕ್ಕೆ ಆಗಲ್ಲ.
ಓಕೆನಾ? ನಮಗಿನ್ನ ಕೆಳಗೆ ಯಾರು ಇರ್ತಾರೆ ಅವರನ್ನು ನೋಡಿ ನಾವು ಅವ್ರಿಗಿನ್ನ ಬೆಟರ್ ಇದ್ದೀವಿ ನಮ್ಮ ಲೈಫಲ್ಲಿ ಅಂತ ಅಂದ್ಕೊಂಡು ಅಂದ್ಕೊಂಡು ನಾವು ಮುಂದೆ ಹೋಗಬೇಕು. ಇದು ನನ್ನ ಲಾಸ್ಟ್ ಲೈನ್ ಏನು ಹೇಳ್ತಾ ಇದ್ದೀನಿ, ನಮಗಿನ್ನ ಕೆಳಗಡೆ ಯಾರು ಇರ್ತಾರೆ ಅವರನ್ನು ನೋಡಿ ನಮ್ಮ ಹತ್ರ ಜಾಸ್ತಿನೇ ಇದೆ ಅಂತ ಅಂದ್ಕೊಂಡು ಬದುಕೋದು ಲೈಫಲ್ಲಿ ಉದ್ಧಾರ ಆಗೋರ ಲಕ್ಷಣ, ಆಡು ಭಾಷೆಯಲ್ಲಿ ಹೇಳಬೇಕು ಅಂದರೆ. So life affirmation, money affirmation ಎರಡೂ ಕೂಡ ನಾನು ಒಂದೇ ವಿಡಿಯೋದಲ್ಲಿ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ, ಅರ್ಥ ಮಾಡಿಸೋಕ್ಕೆ ಟ್ರೈ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯ ತಿಳಿಸಿ. Thank you.